ಮಾತ್ರ ಧರ್ಮ ನಿನ್ನಲ್ಲಿ ಶ್ರೇಷ್ಠ ಇತ್ತು ಅಂದ್ರೆ ಚಾಂಗುಣಿ ಗುಡ್ಡದಾಗಿ ನಿತ್ತವಾದ್ರೆ ನಿನ್ನ ಮಗ ತಾನ ಬರ್ಲಾಕ ಬೇಕಂದ ಹೌದ್ ಹೌದೇವ ಮುಂದೇನಾಯ್ತು ಎಟ್ಟ ಮಗನ ಕಡಿಬೇಕಾದ್ರೆ ಒಳಗ ದುಃಖ ಅಟ್ಸ್ಕೊಂಡಿದ್ದಳಲ್ಲ ಹೊರಗೆ ಗುಡ್ಡದಾಗ ಅಂಗಳಾಗಿ ನಿತ್ತ ಏ ಮಗನ ಚಿಲ್ಲಾಳ ಬಾರೋ ನಿನಗೆ ಒಂಬತ್ತು ತಿಂಗಳ ಹೊಟ್ಟಿ ಒಳಗೆ ಜಾಪಾನ ಜತನ ಮಾಡಿ ಜಂಗಮ ಕಡಿ ಅಂದಾಗ ಕಡದ ಎಡಿ ಮಾಡಿ ಹೌದು ಈಗ ನಿಟ್ಟನಿಪ್ಪ ಮಕ್ಕಳಾಗ ಕೈ ತೊಳೆ ಹಂಗಿಲ್ಲ ಬಾರೋ ನನ್ನ ಮಗನೇ ಹೇಳಿ ಆಕಳ ತನ್ನ ಕರ ಕಳ್ಕೊಂಡ ಬಳಕ ಎಟ್ಟ ದುಃಖ ಮಾಡಿ ಹೊದರ್ತದಲ್ಲೇವ ಮಗನ ಕಳ್ಕೊಂಡ ಬಳಕ ತಾಯಿ ಅಟ್ಟು ಎಲ್ಲಾ ದುಃಖ ಹೊರಗ ತಗದ ಅಂತ ಹೇಳಿ ಅಳ್ತದ ಜನ್ಮ ತಾಯಿ ಹೌದೇವ ಬಾರೋ ನನ್ನ ಮಗನೇ ಹೇಳಿ ಕೈಯಾಗ ಮಣ್ಣು ತಗೊಂಡ ತೂರಿ ಬಾಯಿ ಒಳಗ ಮಣ್ಣು ಸತ್ತು ಅಳತದ ನನ್ನ ಹೆಣಕ್ ನೀ ಬೆಂಕಿ ಇರ್ತಾಪಕ್ಕಿನ ನಿನ್ನ ಕಡದ ಒಬ್ಬ ಜಂಗಮಿಟ್ಟು ನನ್ನ ಮಗನ ತೇಳಿ ದುಃಖ ಮಾಡಿ ಕ ತಾಯಿ ಯಾವಾಗ ಹದರ್ಲಾ ಕತ್ತಳ ಹೌದು ಏಳು ವರ್ಷದ ಮಗ ಗುಡ್ಡದ ಗುಡ್ಡದುವಾರಿಯಾಗಿ ಬಂದ ಅವನ ಕಾಳಿಗೆ ತ್ಯಾಕಿ ಬಿದ್ದ ಮಗ ಏಳು ವರ್ಷದ ಮಗ ಹೌದು ಏಳು ವರ್ಷದ ಮಗ ತಾಯಿ ಕೊಳೆಗೆ ಬಂದ ತಾಕಿ ಬಿದ್ದ ವಿಚಾರ ಮಾಡ್ರಿ ಎಷ್ಟು ತಾಯಿಗೆ ಆನಂದ ಆಗಿರ್ಬೇಕು ಎಷ್ಟ ಕಷ್ಟ ಅಷ್ಟ ಕಷ್ಟ ಆಗಿತ್ತು ಈಗ ಹೆಂಗೈತಿ ಗೊತ್ತೇನು ಈಗಿನ ದಿನಮಾನದೊಳಗ ಹೆಂಗ್ರಿ ಏನಾರೆ ತಾಯಿ ತಂದೆಗೆ ಕೆಟ್ಟ ಕಷ್ಟ ಬಂದ್ರ ಮಕ್ ತಾಯಿ ತಂದೆ ಹೆಣಕ ಮಗ ಕೊಳಿ ಇಡಬೇಕು ಇದು ಯಾವಾರ್ ಹೆಂಗ್ರಿ ಇದ್ದಿರುವಂತ ತಾಯಿ ತಂದೆ ಕಷ್ಟ ಬರಂಗಿಲ್ಲ ಆಗಂಗಿಲ್ಲ ಹೌದಿಲ್ಲ ನೆಮ ಮಾತುವಂದ ತಾಯಿ ಮುಂದೆನ ಮಗ ತೀರಿ ಹೋದಂದ್ರೆ ಎಷ್ಟ ಕಷ್ಟ ಬರಬೇಕಾ ತಾಯಿಗೆ ತಂದೆಗೆ ಕೂಡಿ ಬಹಳ ಅವ್ರ ಅದಕ್ಕೆಪಾ ಹೌದು ಆವರನಂತೆ ಮಕ್ಕಳ ಕಡದ ಎಡಿ ಮಾಡಿ ಉಣಿಸಿ ಹೌದು ಒಳ್ಳೆ ಭಕ್ತಿಯ ಮೆಚ್ಚಿ ಮಕ್ಕಳನ್ನ ವಲಸುಗೊಂಡಾರ ಹೌದಿವಾ ಆದ್ರೆ ನೀವು ನಾವು ಮಾಡು ಭಕ್ತಿ ಬಾರಿ ನಾವು ಮಾಡೋದು ಹೆಂಗೆวะ ನಾವು ನೀವು ಮಾಡು ಭಕ್ತಿ ಹೆಂಗ ಹೆಂಗ್ರಿ 1 ರೂಪಾಯಿ ಉದುಕಡಿ ಅಚ್ಚಿ 1 ಲಕ್ಷ फायदा ಕೇಳ್ ಅವರು ನಮಗೆ ಹೆಂಗ್ ದೇವರ ಸಿಗತನ್ರಿ ಆ ಕರೆಇದಲ್ಲ ದೇವರ ಸಿಗಬೇಕಾದರೂ ದೇವರ ಒಲಿಬೇಕಾದರೂ ಗುಡಿಗೆ ಹೋಗಿ ನಾಲ್ಕು ಉದ್ಕಡಿ ಇಲ್ಲ ದೇವ್ರ ಹೌದು ಜಗತ್ತಿನೊಳಗ ಗುಡಿಯಾಗ ಹೋಗಿ ನಾಲ್ಕು ಉದ್ಕಡಿ ಹಚ್ಚಿ ತುಪ್ಪ ದೀಪದ ಆರತಿ ನಾವು ಮಾಡುವಂತ ದಗದೊಳಗ ನಿಷ್ಠಾದಿ ಇತ್ತು ಅಂತಂದ್ರೆ ದೇವ್ರ ಅಲ್ಲೇ ಇರ್ತಾನೆ ಸಾಕ್ಷಾತ್ ಬಂದ ನಾ ಮಾಡುವಂತ ಕೆಲಸ ಒಳಗ ಸತ್ಯ ಇತ್ತು ದೇವ್ರಲ್ಲಿ ಇರ್ಲಾಕಬೇಕ ನಾವು ಮಾಡುವಂತ ದಗದೊಳಗ ಪಾಪ ಇತ್ತಂದ್ರೆ ನರಕುನು ಅಲ್ಲಿ ಇರ್ಲಾಕಬೇಕ ತಾಯಿ ತಂದೆ ಮಾಡಿರುವಂತ ಪಾಪ ಹೌದು ಹೌದು ಈಗ ಈಗ ಹ್ಯಾಂಗ ಮುಂಜಾನೆ ಮಾಡಿದ ಚೆಂಜಿ ಕಳಿಬೇಕಾಗ್ಯದ ಅದಕ್ಕೆ ನಾವ್ ಮಾಡಿದ ನಾವ ಉಣ್ಣಬೇಕಾಗೇತಿ ಮತ್ತೊಬ್ರು ಉಳ್ಳಾಕ ಮೇಲಿಲ್ಲ ಹೌದಿವ ಅದಕ್ಕೆ ಅವರು ಸಿದ್ದರಾಮೇಶ್ವರ ಪದ ಹಾಡಿ ಹೋಗ್ಯಾರಪ್ಪ ಹೌದು ಹೌದಾ ಯಾಕಂದ್ರ ನಮ್ ಸಿದ್ದರಾಮೇಶ್ವರ ಜಾತ್ರೆಗೆ ಸಿದ್ಧರಾಮೇಶ್ವರನ ಹಾಡಿ ಹೋಗ್ಯಾರ ನಾವು ನೀಲಾವತಿ ಹಾಡೀವು ಈಗ ಕೊಳ್ಳೋರ್ ಕೊಡಗು ನಡಿಬೇಕಾಗಿ ಸತ್ಯವಂತರ ಕತಿ ಕೊಂತ ಕುಂತೇಳ ಏನೆ ಹೇಳುವೆ ಆದಂತ ದಂತ ಮಾತಾ ಮೇಲೆ ಏರಬೇಕು ಕೂಡದಂಗ ಆಗುವುದು ಅಮೃತ ಏ ಕೊಳ್ಳೋರ್ ಅಂಬು ಒಳೆ ಗ್ರಾಮ ಒಳಗ ಹೌದಾ ಏಕ್ ಒಡಗೋ ಸಂಬೋ ಸಿ ಕೊಡಗು ಸಂಬು ಎಸರೇತ ತಾಯಿ ತಂದಿಗೆ ಒಂದೇ ಮಗಳು ಏ ಅಂತಾರ ಜಾತ ಮೋತ ತಾಯಿ ತಂದೆಗೊಮ್ಮೆ ದ್ವಾರ ತುಂಬೋತ ತೊಟ್ಲಾಗ ಹಾಕಿ ತೋಗೋತ ಏ ಪಡಗೋಸ ಅದರ ಹೆಸರ ಎತ್ತಾರು ಹೌದು ಏ ಮೈಯ ಬಣ್ಣ ಬಂಗಾರ ಹೊಳೆಯೂತ ಮಯ್ಯ ಬಣ್ಣ ಬಂಗಾರ ಹೊರಟ ಕೂಸ ಬೆಳೆಯುವ ನಾಲ್ಕಾರ ವರ್ಷದ ಕೇ ಆದ ಮಗಳ ತಾನೋ ನಾಲ್ಕಾರ ವರ್ಷದ ಕೇ ಆದ ವರ್ಷದಕ್ಕೆ ಆದಾಳು ಹೌದಾ ವಿದ್ಯಾ ತಂದೆ ಎದ್ದ ನೋಡ ಶಿವ ಭಕ್ತ ಅವರ ಮನೆಯ ದೇವರಿದ್ದ ಕಲೆನಾಥ ಸ್ನಾನ ಮಾಡಿ ಯಾವ ಜ್ಞಾನ ಮಾಡ್ತ ಏ ಪೂಜಾ ಮಾಡುತ್ತಿದ್ದ ನಾಮ ಭಜ ಸೂತ ಹಾಗೆ ಏ ಪೂಜಾ ಮಾಡುತ್ತಿದ್ದ ಎರಡು ಭಕ್ತ ನಾಮ ಭಜ ಸೂತ ಹೋಗತ್ತಿದ್ದ ದೇವರಿಗೆ ಪೂಜಾದ ಬ್ಯಾಳೆ ನಿವಾದಿ ಸರಿಯಾಗಿ ಸಕ್ಕರಿಯ ಸಕ್ಕರಿಯ ಪೂಜೆ ಮಾಡಿ ಹಾಲ ಹಾಕಿಲ್ಲ ಹಾಲ ಹಾಕತ್ತಿದ್ದ ದೇವರಿಗೆ ಹಾಲ ತಿರುಗಿ ತೀರ್ಥ ತನ್ನ ಮನೆಗೆ ಅರ್ಧ ಬಟ್ಟ ಮಗಳಿಗೆ ನಗುರುತ್ತೇ ಒಂದಿನ ಮಗಳಿಗೆ ಹೋಗುವೆ ಊರಿಗೆ ದೇವರ ಪೂಜೆಗೆ ವೈಬೇಕು ಹಾಲ ಕೊಯ್ಯದೆ ಬರುವರಿಗೆ ಪೂಜಾ ಮಾಡಂತ ಹೇಳದಲ್ಲೇ ತಂದೆ ಮಾತಿಗೆ ಮಗಳ ಅಂತಳು ತಂದೆ ಮಾತಿಗೆ ಮಗಳ ತಂದೆಯ ಮಗಳು ಅಂತ ದೇವರ ಗುಡಿ ಎಲ್ಲಪ್ಪ ಗೊರತ ತಂದೆ ಕರ್ಕೊಂಡು ಹೋದ ತೋರಶ್ಯಾನ ಊರಿಗೆ ಹೋಗೋ ದಾರಿ ದೂರ

ಪಟ್ಟಲ ತುಂಬಿ ಎಟ್ಟಳ ಹಾಲ ಕಲೀನಾಥನ ಪೂಜಕ ಏ ಗುಡಿಗೆ ಹೋಗಿ ಸ್ವಚ್ಛ ದೇವರ ಮೈ ಎತ್ತೊಳದು ಏನು ಮಾಡ್ತಾಳ ಏ ಪೂಜೆ ಮಾಡಿ ನೆತ್ತಾಳಲ್ಲ ಪೂಜೆ ಮಾಡಿ ನೆತ್ತಾಳಲ್ಲ ಎಟ್ಟಳ ಹಾಲಿಯೋರ ನೆತ್ತದೆವರಿಗಿಯಾಂತ ಕಲ್ಯನಾಥ ಸಾಕ್ಕರಿ ಹಾಲ ನಿನ್ನ ಮುಂದ ಇಟ್ಟಿದ್ದೇನೋ ಬಟ್ಟಲ ಹಾಲ್ ಹೆಂಗ ಕುಡಿತದು ಅದು ಬರೇಕಲ್ಲ ಕೇಳಿ ಏ ನನ್ನ ದೇವರಿಗೆ ನನ್ನ ಎದುರಿಗೆ ದೇವರ ಹಾಲು ಅಂತ ಏನ್ ಮಾಡ್ತಾಳ ಏ ಮರಿಗೆ ಹೋಗಿ ನೆತ್ತಾಳಲ್ಲ ಗುಡಿ ಮಗ್ ರಿಗೆ ಹೋಗಿ ನಿ ತಾಳಲ್ಲ ಗುಡಿ ಬಗ್ಗಲ ಆಗಿಯಾಗ ಆಗಿಯಾಗ ಹalle ಅರ್ಧ ತಾಸ ನೆತ್ತ ಬಂದ ಏನು ಮಾಡತಾಳು ಹೇಗೆ ಇದ್ದೋ ಎಟ್ಟಂಗ हाला ಆನ್ ತಾಳ ಯಾಕ ಕೊಡದಿಲ್ಲ ಕುಡಿಯೋ ತನಕ ನಾನು ಬೇಡೋದೆ ಅಲ್ಲ ಏ ನಮ್ಮಪ್ಪ ತಂದಿರೋ ಹಾಲಿ ಹಂಗ ಕೂಡಿತೆ ಹೌದಲ್ಲ ಹೌದಲಾ ಏ ನಾ ಏನಾ ವಿಷಾ ಹಾಕಿ ಕಲ್ಲುವದಿ ಅಲ್ಲ ಇಲ್ಲ ಅಲ್ಲ ಗಿಯಾಗಾ ಗಿಯಾಗಾ ಏ ನಾ ಏನಾ ವಿಷಾ ಹಾಕಿ ಕಲ್ಲುವದಿ ಅಲ್ಲ ಕೊಲ್ಲುವದಿ ಯಾಕೊ ಕಲ್ಲ ಕಾಲ ಕೂಡಿ ಅಪ್ಪ ತೋರಿಸಬೇಡರು ನಲಂತ ಹೇಜಿ ಹೇಜಿ ನಲಂತ ಹೇಜಿ ಆ ಬಟಲ ಕೊಡ ಕೊಸಿಯಾಗಿ ಅಯಗ ಗಾಯಿಯಗಾ ದೇವರ ಕುಂತೆ ತೋಗ ಮಾತಾಡ್ಲಿಲ್ಲ ಸ್ವಲ್ಪ ಹೋಸಿಗಾಯ್ತು ತಾಪ ಹೊಟ್ಟು ಹಸುವೀಗಿ ಹೊಸಿವಿ ಹೊಟ್ಟಿ ಹಸುವೀಗಿ ಬಾಳ ದುಕ್ಕ ಬಂದಿತ್ತ ಕೂಸಿಗಿ ಅದ ಆಗಿ ಅದ ಹಾಲ ಹೋದರ ತಪ್ಪ ನನ್ನ ಮ್ಯಾಲ ಕೋಪ ಅದನ ನಮ್ಮಪ್ಪ ಅಂತಳಜಿ ಏ ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೆನು ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೆನು ಹಾಲ ಹಲಾ ಯಾವ ಕೊಡಗು ಸಹ ತಾಯಿ ತಂದೆ ಇದ್ರ ಅವ್ರ ಹೊಟ್ಟೆಲೇ ಒಂದ ಮಗಳ ಹುಟ್ಟಿತ್ತು ಬಾಳ ಭಾಳ ಹೌಸಾದ್ರೆ ಅವ್ರು ಹೌದು ಹೌದಿಲ್ಲ ಒಂದ ಮಗಳ ಹುಟ್ಟಿದ ನಮಗೆ ಬಾಳ ಚಲೋ ಆತು ತಿಳ್ಕೊಂಡು ಹೌದಿಲ್ಲ ಆದ್ರ ಅವ್ರ ಮನ್ಯಾಗ ಒಂದು ಪದ್ಧತಿ ರೀ ಹೆಂಗೆ ಇತ್ರೀವ್ವ ನೀವು ಅಪ್ಪ ಏನು ಮಾಡ್ತಿದ್ದ ಏನು ಮಾಡ್ತಿದ್ದ ಅವ್ರ ಮನೆ ದೇವ್ರು ಇದ್ದ ಹೌದು ದಿನನಿತ್ಯ ಹೊತ್ತ ಹೊಂಡ್ಲಿಕ್ಕ ಝಳಕ ಮಾಡಿ ಹೌದು ಕೈಯಾಗ ಒಂದು ಬಾಟ್ಲ ತಗೊಂಡು ಬಾಟ್ಲು ತುಂಬ ಹಾಲು ಹಾಕ್ಕೊಂಡು ಹೌದು ಕಲ್ಲಿನಾಥನ ದೇವರ ಪೂಜೆ ಹೋಗ್ತಿದ್ದ ದಿನಂಬರ್ದಿ ಹೋಗ್ತಿದ್ದೇವ ದಿನನಿತ್ಯ ಹೋಗ್ತಿದ್ದ ಅವಾಗ ಪೂಜೆ ಮಾಡ್ತಿದ್ದ ಹೌದಲ್ಲ ಅರ್ಧ ಬಟ್ಲ ಹಾಲು ಸುರುತಿದ್ದ ಅರ್ಧ ಮನೆಗೆ ತರ್ತಿದ್ದ ಚಾಕ ಅಂತ ಹೇಳಿ ಹೌದು ಹೌದಿವ ಇವನ್ ಭಕ್ತಿನ ಬೇರೆ ಇವನ್ ಭಕ್ತಿ ಅಂಗ್ರಿ ಅರ್ಧ ಹಾಲು ಸುರುತಿದ್ದ ಹೌದ ಅರ್ಧ ಹಾಲು ಮನೆಗೆ ತರ್ತಿದ್ದ ಹೌದಲ್ಲ ಕೆಲವೊಂದು ದಿನ ಕಳೆದು ಏಳು ವರ್ಷದ ಮಗಳಾಗಿ ನಿತ್ತಳ ಮನೆಯಾಗ ಹೌದು ಏಳು ವರ್ಷದ ಮಗಳಾಗಿ ನಿತ್ತಾಗ ಅವಾಗ ಒಂದ್ ಮಗಳಿಗೆ ಹೇಳ್ತಾನೆ ತಂಗಿ ನನಗ ನಾಲ್ಕು ದಿವಸ ಊರಿಗೆ ಹೋಗಿ ಬರ್ಬೇಕಾಗ್ಯದ ನಾ ಹೋಗಿ ತರಕ ಕಲ್ಲಿನಾಥನ ಪೂಜೆ ಮಾಡಿ ಮಾಡಿ ಹಾಲು ಕುಡಿಸಿ ಬಾ ಅಂದ ನೀವ್ ಸುರಿ ಸುರಿ ಬರ್ತಾನಂತ ಹೇಳಿದಿ ಕುಡಿಸಿ ಬರ್ತಾನಂತ ಹೇಳಿದಿವ ದಿನನಿತ್ಯ ಕಲ್ಲಿನಾಥನ ಪೂಜೆ ಮಾಡಿ ಹಾಲು ಕುಡಿಸಿ ಬಾ ಅಂತ ಹೇಳ್ದ ಏಳು ವರ್ಷದ ಮುಗ್ಧ ಮಗಳ ಏನ್ ಅಪ್ಪ ಹಾದ ಬಳಕ ಮುಂಜಾನೆ ಜಳಕ ಮಾಡ್ಲು ಜಳಕ ಮಾಡಿ ಬದಲಾಗ ಒಂದು ಸಣ್ಣ ನೀರಿನ ಕಳಿಸಿ ತುಂಬಿಕೊಂಡ ಕೈಯಾಗ ಒಂದು ಹಾಲಿನ ಬಟ್ಲಾ ತಗೊಂಡೆ ನಡದಲ ಕಲೀನಾಥನ ಪೂಜೆ ಗುಡಿಗೆ ಹೋಗಿ ಲಿಂಗದ ಮೇಲೆ ನೀರು ಸುರಿ ಸ್ವಚ್ಛ ಎಲ್ಲ ತೊಳೆದ ಹಾಲಿನ ಬಟ್ಲ ಇಡ್ತಾಳ ಮುಂದೆ ಹಾ ಕುಡಿ ಕಲೀನಾಥ ಏನಂತ ಇಟ್ಟ ಹಾಲಿನ ಬಟ್ಲ

ಆ ಕಲ್ಲಿನಾತ ಅಂದಾ ಏನಂತಾನೆ ಕಲ್ಲಿನಾತ ನಿ ಬ್ಯಾರೆ ಬರ್ತಿದ್ದ ಸುರುತ್ತಿದ್ದಾ ಸುಮ್ ಹೋಗ್ತಿದ್ದ ಇಕ್ಕೆ ಬ್ಯಾರೆ ಬಂದಾಳ ಇಕ್ಕೆ ಬಂದಾಳ ಕುಡಿಯಾ ಕುಡಿಯಾ ಲಕತ್ತೇಳೇ ಏನು ಮಾಡ್ ದೊ ಯಪ್ಪ ಅಂದೆ ಬತ್ತವನ ಕೈರಾಣ ಬರಬೇಕಾಯಿತರಿ ಕುಡಿಲಾಕ ಬಂಗಾರ ಐದು ಅಸಲೇ ಇತ್ತೆನಬೇಕಾತೆ ನೋಡ್ಬೇಕಾದ್ರೆ ಹೇಳಿ ಅದು ಅಕ್ಕೆ ವರಿಗಲ್ಲ ಅಂದಾರೆ ವರಿಗಲ್ಲ ಹೆಂಗ ಹೌದು ಅದನ ಹಚ್ಚಿ ತಿಕ್ಕಿ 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 ನೋಡಿದಾಗ ಆಗ ಬಂಗಾರ ಬಂಗಾರನಸ್ತತ್ತೆ ಅದು ಹಂಗ ದೇವರ ಎಲ್ಲಾರ್ಗೆ ಒಲಿಯಂಗಿಲ್ಲ ಹೌದು ಮೊದಲ ತಿಕ್ಕಿ ತಿಕ್ಕಿ ನೋಡ್ತಾನವ ಬಡತನ ಇರ್ತತ್ಲಿ ಅಲ್ಲೇ ಮುದ್ದಮ್ಮನ ಪರೀಕ್ಷೆ ಮಾಡ್ತಾನ ಶ್ರೀಮಂತಿದವ್ರಿಗೆ ಪರೀಕ್ಷೆ ಮಾಡಂಗಿಲ್ಲ ಅವಂಗೂ ಐತಿ ಬಡತಾನದ ಇವ್ ಮೊದಲ ಬಡತಾನ ಕೂಳಿಲ್ಲ ನನಗ ರೊಟ್ಟಿ ಕುಡ್ತಾನು ಏನ್ ಅಟ್ಟು ಎಲ್ಲ ತಾನಿತ್ತೆ ಜಗತ್ತಿನೊಳಗ ಬಡವ್ರ ಸುತ್ತನ ದೇವ್ರ್ ಕಾಡೋದು ಬಾಳ ಇರ್ತತಿ ನೋಡ್ರಿ ನೀವು ನಮ್ಮ ದ್ಯಾಮ ಆಗ್ಲಿ ದುರ್ಗವಾಗ್ಲಿ ಲಕ್ಕವಾಗ್ಲಿ ಹಣಮ ಆಗ್ಲಿ ವೀರಭದ್ರ ಆಗ್ಲಿ ಇವೆಲ್ಲ ಬಡವ್ರ ಸುತ್ತ ಇರ್ತಾರ ಯಾಕಿರ್ತಾರಂದ್ರ ಬಡವ್ರ ಮನೆ ಹಡಕ ಹರಕ ಹುಡುಸಲಿಕ್ಕೆ ಕರೆ ಬಡೂರ್ ಮನೆ ತನೊಳದ ಕಾರ ನೀರ ಸಹಿತ ಅಮೃತ ಹತ್ತದ ಭಕ್ತಿ ಬೇಕ ಭಕ್ತಿ ಇತ್ತಂದ್ರ ವಿಷಾ ಸಹಿತ ಅಮೃತ ಆಗ್ತದೆ ಒಳಗ ಹಂಕಾರ ಇತ್ತಂದ್ರ ಒಳಗ ಜರ್ಕಾರ ಹಂಕಾರ ಇತ್ತಂದ್ರ ಅಮೃತ ಸಹಿತ ವಿಷ ಆಗ್ತದ ಅದಕ್ಕೆ ಭಕ್ತಿ ಬಾಳ್ ಮಹತ್ವ ಐತಿ ಅದಕ್ಕೆ ಏನ್ ಹೇಳ್ತಾರ ಯಾವ ಕೊಡುಗೋಸ ಏನು ಮಾಡ್ತಿದ್ದ ಯಾವ ಶ್ರೀ ಉದ್ದ ಹಿರಣ್ಣ ಪರಿಟ್ ಐವತ್ತು ರೂಪಾಯಿ ಕೊಟ್ಟಾರ ಇದರ